ನೋಡ್ರಿ, daneshwari Kitchen ಚಾನಲಿಂದ ಸುನೀತಾ ಸಿ ಎನ್. ಮಸಾಲ ಅವಲಕ್ಕಿ ರೀ. ಇದು ನೋಡ್ರಿ, ದಪ್ಪ ಅವಲಕ್ಕಿ ಅಲ್ಲ, ಒಂದು ಥರ ಮೀಡಿಯಮ್ ಅವಲಕ್ಕಿ. ಇದಕ್ಕೆ ಏನೇನು ರೆಸಿಪಿಗೆ ಅಂದರೆ ನೋಡ್ರಿ, ನೀರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ. ಬಾಣಲಿ ಇಟ್ಟಿದ್ದೀನಿ ರೀ, ಕಾಯಿ ಕಾಯಬೇಕು. ನೋಡ್ರಿ, ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ. ಸಂಜೆ ಹೊತ್ತು ಟೀ ಟೈಮ್ಗೆ ಮಾಡ್ಕೊಂಬೋದ್ರಿ. ಇವಾಗ ಮಳೆ ಅಂದ್ರೆ ಮಳೆ ಇದೆ. ಮಂಡಕ್ಕಿ, ಅವಲಕ್ಕಿ. ನೋಡ್ರಿ, ಎಣ್ಣೆ ಕಾಯ್ತಾ ಇದೆ. ಒಂದು ಅರ್ಧ ಚಮಚ ಅಷ್ಟು ಸಾಸಿವೆ, ಜೀರಿಗೆ. ಅದು ಚಟಪಟ ಅನ್ನೋದಕ್ಕೆ ನೀರುಳ್ಳಿ ಹಾಕ್ತೀನಿ ರೀ. ನೋಡಿ, ಚಟಪಟ ಅನ್ನೋದಕ್ಕೆ ಮಳೆ ಅಂದ್ರೆ ಮಳೆ ಇದೆ ರೀ. ಎರಡು ನೀರುಳ್ಳಿ ಹಾಕಿದ್ದೀನಿ ರೀ. ಒಂದು ಎಂಟು ಪೀಸು ಅಷ್ಟು ಕರಿಬೇವಿನ ಸೊಪ್ಪು. ಇದು ಫ್ರೈ ಆಗಬೇಕು, ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು. ಇದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ನಾನು. ಚೂರು ಉಪ್ಪು ಹಾಕ್ತೀನಿ ರೀ. ನೋಡ್ರಿ, ಚೆನ್ನಾಗಿ ಫ್ರೈ ಆಗ್ತಿದೆ ನೀರುಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಈಗ ಅವಲಕ್ಕಿಗೆ ನೀರು ಚಿಮ್ಸ್ತೀನಿ ರೀ. ನೀರು ಚಿಮ್ಸಿ ಕಾಯಿ ತುರಿ, ನಿಂಬೆಹಣ್ಣು ಹುಳಿ. ನೋಡ್ರಿ, ಒಗ್ಗರಣೆ ರೆಡಿ ಆಗ್ತಿದೆ. ಇನ್ನೊಂದು ಚೂರು ಉಪ್ಪು ಹಾಕ್ತೀನಿ ರೀ, ಕಡಿಮೆ ಆಗಬಾರ್ದು. ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ನೋಡ್ರಿ.
ನೋಡ್ರಿ, ನೀರು ಚಿಮ್ಸ್ತೀನಿ. ಇದು ಸ್ವಲ್ಪ ಒಗ್ಗರಣೆ ತಣ್ಣಗೆ ಆಗ್ಬೇಕ್ರಿ. ತಣ್ಣಗೆ ಇದಾಗ್ತೀನಿ. ಒಗ್ಗರಣೆ ತಣ್ಣಗಾಗಿದೆ. ಒಂದು ಹತ್ತು ನಿಮಿಷನ ಆಗಲ್ರಿ ಇದು ಮಾಡ್ಕೊಬೋದು. ತೆಳ್ಳಗಿರ್ಬೇಕು, ದಪ್ಪ ಅವಲಕ್ಕಿ ಅಂದ್ರೆ ಬರಲ್ರಿ. ಉಪ್ಪು ನೋಡ್ಬೇಕ್ರಿ, ಟೇಸ್ಟ್ ನೋಡಿ ಉಪ್ಪು ಹಾಕೊಬೇಕು. ಅರ್ಶಿನ ಹಾಕಂಗಿಲ್ಲ, ಬೇಕಂದ್ರೆ ಹಾಕೊಳ್ರಿ, ನಾವು ಅರ್ಶಿನ ಹಾಕ್ತಾ ಇಲ್ಲ. ಅರ್ಶಿನ ಹಾಕಿದಷ್ಟು ಒಳ್ಳೇದು. ಇದಕ್ಕೆ ಇದು ಒಂದು ಈ ಥರ ಒಂದು ಟೈಮ್ ತೊಳ್ಸಂಗೆ ಮಾಡ್ತಾ ಇದ್ದೀನಿ ರೀ. ನೋಡ್ರಿ, ನಿಂಬೆಹಣ್ಣು ಹುಳಿ. ನೋಡ್ರಿ, ಅವಲಕ್ಕಿ ರೆಡಿ ಆಯಿತು. ಮಸಾಲ ಅವಲಕ್ಕಿ ಪ್ಲೈನು ಸಿಂಪಲ್ ಇದೆ. ಉಪ್ಪು ನೋಡ್ತೀನಿ ರೀ. ನೋಡ್ರಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ. ಸಿಂಪಲ್ ಮಸಾಲ ಅವಲಕ್ಕಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.